ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 72ನೆಯ ಪದ್ಯ. ಆ ಪದ್ಯ ಹೀಗಿದೆ. ಕರಮೊಸೆದ ದ್ರುಪದಜೆಯೋಳ್ ನೆರೆದೊಸಗೆಗೆ ತಮ್ಮ ಬೀರಮಂ ಬಿಂಕಮಂ ತೆರವುಂ ತೆಲ್ಲಟಿಯುಮೆಂದರಿಕೇಸರಿಗಾಗಳೀವವೋಲ್ ಬೆನ್ನಿತ್ತರ್. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಕರಂ ಒಸೆದು ಆ ದ್ರುಪದಜೆಯೋಳ್ ನೆರೆದ ಒಸಗೆಗೆ ತಮ್ಮ ಬೀರಮಂ ಬಿಂಕಮಂ ತೆರವುಂ ತೆಲ್ಲಟಿಯುಂ ತೆರವುಂ ತೆಲ್ಲಟಿಯುಂ ಎಂದು ಅರಿಕೇಸರಿಗೆ ಆಗಳು ಈವ ಓಲ್ ಬೆನ್ನ ಇತ್ತರು. ತಾವು ಇಷ್ಟಪಡುವ, ಕರಂ ತುಂಬ ಇಷ್ಟಪಡುವ ಆ ದ್ರುಪದೆಯೋಳು ಅಂದರೆ ದ್ರೌಪದಿಯ ಜೊತೆಯಲ್ಲಿ ದ್ರೌಪದಿಗೆ ನೆರೆದ ಹೊಸಗೆಗೆ, ಆ ದ್ರೌಪದಿಗೆ ಕಾರಣಕ್ಕಾಗಿ ನೆರೆದ ಹೊಸಗೆಗೆ ಇಲ್ಲಿ ಬಂದು ಸೇರಿದ ಸಂಭ್ರಮಕ್ಕೆ ತಮ್ಮ ಬೀರವು ತಮ್ಮ ವೀರತ್ವವನ್ನು ಮತ್ತು ಬಿಂಕಮು ತಮ್ಮ ಅಹಂಕಾರವನ್ನು ಕೊಡುವ ಹಾಗೆ ತೆರவும் ತೆಲ್ಲಟಿಂ ಎಂದು, ಇದು ತಪ್ಪು ಕಾಣಿಕೆ, ಇದು ಬಳುವಳಿ ಎಂದು ಕೊಡುವ ಹಾಗೆ ಅರಿಕೇಸರಿಗೆ ಆಗಳು ಈವಗಳು ಕೊಡುವ ಹಾಗೆ ಬೆನ್ನಿತ್ತರು, ಬೆನ್ನನ್ನು ತಿರುಗಿಸಿದರು ಅಥವಾ ಬೆನ್ನು ಕೊಟ್ಟರು ಅಂತಂದರೆ ಓಡಿ ಹೋದರು ಎನ್ನುವುದು ಅರ್ಥ. ಅಂದರೆ ಯಾವಾಗ ಕರ್ಣ ಮತ್ತು ಶಲ್ಯರು ಮುಖ ತಿರುಗಿಸಿದರೋ ಆಗ ಅಲ್ಲಿ ಸಂಭ್ರಮದಿಂದ ನೆರೆದ ಅರಸು ಮಕ್ಕಳೆಲ್ಲವೂ ಕೂಡ ದ್ರೌಪದಿಯ ಸಲುವಾಗಿ ತಮ್ಮ ಬೀರ ಮತ್ತು ಅಹಂಕಾರವನ್ನು ಬಳುವಳಿ ಮತ್ತು ತಪ್ಪು ಕಾಣಿಕೆಯಾಗಿ ನೀಡುತ್ತಿದ್ದರೋ ಎನ್ನುವ ಹಾಗೆ ಬೆನ್ನನ್ನು ತಿರುಗಿಸಿದರು ಅಥವಾ ಬೆನ್ನಿತ್ತರು ಎಂದು Pampa ಆ ಸಂದರ್ಭವನ್ನು ವರ್ಣಿಸ್ತಾನೆ.